ನಮಸ್ಕಾರ ಸ್ನೇಹಿತರೆ, alluarjun pushpa two ಚಿತ್ರ ರಿಲೀಸ್ ಆಯಿತು. ಅದಕ್ಕಿಂತ ಹೆಚ್ಚಾಗಿ ವಿವಾದ ಆಯಿತು. ಆ ವಿವಾದದಿಂದನೇ ಹೆಚ್ಚು ಸದ್ದು ಮಾಡಿರುವಂಥ ನಟ. ಈ ಪ್ರಕರಣದ ಬಗ್ಗೆ ನೋಡೋದಾದರೆ ಮೊನ್ನೆ ಪೊಲೀಸ್ನವರವ್ರನ್ನ ಅರೆಸ್ಟ್ ಮಾಡಿದ್ರು, ಬೇಲ್ ಆಯಿತು, ಹೊರಗೆ ಬಂದರು. ಆದರೆ ಮತ್ತೆ ಆ ಪ್ರಕರಣ ಮತ್ತೆ ಮುನ್ನೆಲೆಗೆ ಬಂದಿದೆ. ಕಾರಣ ಏನು ಅಂದರೆ, ಮೊನ್ನೆ ಅಲ್ಲು ಅರ್ಜುನ್ ಅವರ ಮನೆ ಮೇಲೆ ಕಲ್ಲು ತೂರಾಟ ಆಯಿತು. ಹಲವಾರು ಅಭಿಮಾನಿಗಳು ಅಂತಾನೋ ಅಥವಾ ಅವರ ವಿರೋಧಿಗಳು ಅಂತಾನೋ ಬಂದು ಅವರ ಮನೆ ಮುಂದೆ ಪ್ರತಿಭಟನೆ ಮಾಡಿದ್ರು, ಮನೆ ಕಲ್ಲು ತೂರಿದ್ರು. ಆಮೇಲೆ ಈ ಒಂದು ಪ್ರಕರಣದಲ್ಲಿ ಯಾರು ಸಾವನ್ನಪ್ಪಿದ್ರೋ ಅವರಿಗೆ ಒಂದು ಸ್ವಲ್ಪ ಒಂದು ಒಂದಷ್ಟು ದುಡ್ಡನ್ನು ಸಹಾಯ ಮಾಡಬೇಕು, ಜೊತೆಗೆ ಅವರ ಫ್ಯಾಮಿಲಿಗೆ ಒಂದು ಜಾಬ್ ಅಪಾರ್ಚುನಿಟಿನ ಇನ್ನೊಂದು ಮತ್ತೊಂದನ್ನು ಕೊಡಬೇಕು ಅನ್ನೋ ಬೇರೆ ಬೇರೆ ರೀತಿಯ ಒಂದು ಘೋಷಣೆಗಳ ಮುಖಾಂತರ ಅಲ್ಲಿ ಪ್ರತಿಭಟನೆ ಮಾಡಲಾಯಿತು. ಏನಿದು ಪ್ರಕರಣ ಅಂತ ಒಟ್ಟಾರೆ ನೋಡೋದಾದರೆ ನೋಡಿ, ಸೆಲೆಬ್ರಿಟಿಗಳು ಅಂತ ಆಗ್ತೀವಲ್ಲ, ಫಸ್ಟು ಕಾಮನ್ ಮ್ಯಾನ್ ಸೆಲೆಬ್ರಿಟಿ ಆಗೋದಕ್ಕೆ ಯೋಚನೆ ಮಾಡ್ತಾನೆ. ಸೆಲೆಬ್ರಿಟಿ ಆದಮೇಲೆ ಆ ಒಂದು ಸೆಲೆಬ್ರಿಟಿತ್ವ ಇರುತ್ತಲ್ಲ, ಆ ಒಂದು ಜನಮನ್ನಣೆ ಜನಪ್ರಿಯತೆಯನ್ನು ಉಳಿಸ್ಕೊಂಡು ಹೋಗೋದು ತುಂಬ ಕಷ್ಟ. ಅವರು ನಮ್ಮ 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 ನಿಮ್ಮಂತೆ ಎಲ್ಲ ಎಲ್ಲಿ ಬೇಕೋ ಅಲ್ಲಿ ಹೇಗೆ ಬೇಕೋ ಹಾಗೆ ಓಡಾಡೋದಕ್ಕಾಗಲ್ಲ, ಪರಿಸ್ಥಿತಿ ತುಂಬ ಬಿಗಡಾಯಿಸ್ಬಿಡುತ್ತೆ. ಸೊ ಅದೇ ರೀತಿಯ ಒಂದು ಪ್ರಕರಣ ಇದು. ಏನಾಗುತ್ತೆ, ಪುಷ್ಪ ಟೂ ಸಿನಿಮಾ ರಿಲೀಸ್ ಆಗುತ್ತೆ, ವರ್ಲ್ಡ್ ವೈಡ್ ರಿಲೀಸ್ ಆಗುತ್ತೆ. ಸಿಕ್ಕಾಪಟ್ಟೆ ಕ್ರೇಜ್ ಇರುವಂತಹ ನಟ ಅಲ್ಲು ಅರ್ಜುನ್. ಹಾಗಾಗಿ ಹಲವಾರು ಭಾಗಗಳಲ್ಲಿ, ಆಂಧ್ರ ತೆಲಂಗಾಣದಲ್ಲಿ ಕೂಡ ತುಂಬ ಭಾಗಗಳಲ್ಲಿ ಎಲ್ಲ ಶೋಗಳು ಹೌಸ್ಫುಲ್ ಆಗೇ ಇರುತ್ತೆ. ಸೊ ಈ ಒಂದು ಸನ್ನಿವೇಶದಲ್ಲಿ ಒಂದು ಥಿಯೇಟರ್ಗೆ ಅಲ್ಲು ಅರ್ಜುನ್ ಏಕಾಏಕಿ ಬಂದ್ಬಿಡ್ತಾರೆ. ಸೊ ಏಕಾಏಕಿ ಅಲ್ಲು ಬರ್ ಅಲ್ಲು ಅರ್ಜುನ್ ಬಂದಂತಹ ವಿಷಯ ಗೊತ್ತಾದಂತಹ ಅಭಿಮಾನಿಗಳು ಥಿಯೇಟ್ರಿಂದ ಹೊರಗೆ ಬರ್ತಾರೆ. ಅಲ್ಲು ಅರ್ಜುನ್ ಅವ್ರನ್ನ ಲೈವ್ ಆಗಿ ನೋಡಬೇಕು ಅನ್ನೋ ಉದ್ದೇಶದಿಂದ ಒಬ್ರನ್ನೊಬ್ರು ತಳ್ಳಾಡ್ಕೊಂಡು ತುಂಬ ಜನ ಹೊರಗೆ ಬಂದು ಅಲ್ಲು ಅರ್ಜುನ್ ಅವ್ರಿಗೂ ಯಾವ ಕಡೆ ಹೋದ್ರು ಯಾವ ಕಡೆ ಬಂದರು ಅನ್ನೋದನ್ನು ಗಮನಿಸ್ತಾ ನಿಲ್ತಾರೆ. ಈ ಒಂದು ತಳ್ಳಾಟ ಏನಿದೆಯಲ್ಲ, ಈ ಒಂದು ತಳ್ಳಾಟದಲ್ಲಿ ಹಲವಾರು ಅಭಿಮಾನಿಗಳು ಇದ್ದಿದ್ರಿಂದ ಒಬ್ಬ ಮಹಿಳೆ, ರೇವತಿ ಅನ್ನುವಂತಹ ಒಬ್ಬ ಮಹಿಳೆ ಕೆಳಗೆ ಬೀಳ್ತಾಳೆ. ಅವಳನ್ನ ತುಳ್ಕೊಂಡೆ ಜನಗಳೆಲ್ಲ ಹೋಗ್ತಾರೆ. ಸೊ ಈ ಕಾಲು ತುಳಿತಕ್ಕೆ ಬಲಿಯಾದಂತಹ ಆ ಮಹಿಳೆ ಅಲ್ಲೇ ಪ್ರಾಣವನ್ನು ಕಳ್ಕೊತಾರೆ. ಸೊ ಸುಮಾರು ಹೊತ್ತಿನ ಮೇಲೆ ಈ ಒಂದು ಪ್ರಕರಣ ಬೆಳಕಿಗೆ ಬರುತ್ತೆ. ಇದಕ್ಕೆ ಕಾರಣ ಅಲ್ಲು ಅರ್ಜುನ್ನೇ ಅಂತ ನೇರವಾಗಿ ಪೊಲೀಸ್ನವರು ಅವರನ್ನು ಬಂಧಿಸ್ತಾರೆ. ಸೊ ಇಲ್ಲಿ ನೀವು ಕೇಳಬಹುದು, ಆ ಮಾಮೂಲಿ ಒಂದು ಥಿಯೇಟ್ರಲ್ಲಿ ಸಿನಿಮಾ ರಿಲೀಸ್ ಆಗಿದೆ ಅಂದರೆ ಆಬ್ವಿಯಸ್ಲಿ ಆ ಒಂದು ನಟ ಬರ್ತಾರೆ, ಅಲ್ಲಿ ಅಭಿಮಾನಿಗಳ ಜೊತೆ ಕೂತ್ಕೊಂಡು ಒಂದು ಶೋ ನೋಡ್ತಾರೆ, ಅಭಿಮಾನಿಗಳಿಗೆ ಶೇಕ್ ಹ್ಯಾಂಡ್ ಮಾಡ್ತಾರೆ, ಹೊರಡ್ತಾರೆ. ಇದರಲ್ಲಿ ಅಲ್ಲು ಅರ್ಜುನ್ ಅವ್ರ ತಪ್ಪೇನು ಅಂತ. ಆದರೆ ಈ ಸೆಲೆಬ್ರಿಟಿಗಳದ್ದು ಎಲ್ಗಾರು ಹೋಗಬೇಕು ಬರಬೇಕು ಅಂದ್ರೆ ಏನು ಅಂದರೆ ಒಂದು ಪ್ರೋಟೋಕಾಲ್ ಅಂತ ಇರುತ್ತೆ. ಅದರಲ್ಲೇ ಈ ಥರದ ಒಂದು ಜನಪ್ರಿಯತೆ ಇರುವಂತಹ ಸೆಲೆಬ್ರಿಟಿಗಳಿರ್ತಾರಲ್ಲ, ಅವರು ಎಲ್ಲಿಗಾದರೂ ಹೋಗಬೇಕು ಅಂದರೆ ಅಲ್ಲಿಯ ಒಂದು ಕನ್ಸರ್ನ್ ಕಮಿಷನರ್ ಆಫೀಸಿಂದ, ಪೊಲೀಸ್ ಇನ್ಸ್ಪೆಕ್ಟರ್ಗಳಿಂದ ಒಂದು ಪರ್ಮಿಷನನ್ನು ಕೇಳಬೇಕು. ಮೊದಲನೇದಾಗಿ, ಈ ಥರ ನಾನು ಈ ಒಂದು ಮಾರ್ಗದಲ್ಲಿ ಈ ಒಂದು ಸ್ಥಳದಿಂದ ಈ ಒಂದು ಸ್ಥಳಕ್ಕೆ ಬರಬೇಕು ಅಂತ ಅಂದ್ಕೊಂಡಿದ್ದೀನಿ, ಸೊ ಹಾಗಾಗಿ ನೀವು ಅದಕ್ಕೆ ವ್ಯವಸ್ಥೆ ಮಾಡಿಕೊಡ್ಬೇಕು ಅನ್ನೋದು ಒಂದು ಲೆಟರ್ನ ಬರೀಬೇಕು. ಅದಕ್ಕೆ ಆ ಪೊಲೀಸ್ ಸಿಬ್ಬಂದಿಗಳು ಒಪ್ಪಿದ್ರೆ ಮಾತ್ರ ಅವರು ಆ ಒಂದು ದಾರಿಯಲ್ಲಿ ಆ ಒಂದು ಸ್ಥಳಕ್ಕೆ ಬರೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಅವರು ಓಡಾಡುವಂತಹ ದಾರಿಯನ್ನು ಕೂಡ ಮೆನ್ಷನ್ ಮಾಡಿ, ನಾನು ಇದೇ ಸ್ಥಳದಲ್ಲಿ ಬರ್ತೀನಿ, ಇಷ್ಟು ಕಾರ್ಗಳು ಬರ್ತವೆ, ಇಷ್ಟು ಜನ ಬರ್ತೀವಿ, ನಮಗೆ ಬೇಕಾದಂತಹ ಸೆಕ್ಯೂರಿಟಿಯನ್ನು ಕೊಡಿ, ಅಥವಾ ನಮ್ಮ ಸೆಕ್ಯೂರಿಟಿನ ನಾವೇ ಮಾಡ್ಕೊಂಡು ಬರ್ತೀವಿ, ನೀವು ಅದಕ್ಕೆ ಒಂದು ಅವಕಾಶವನ್ನು ಮಾಡಿಕೊಡಿ ಅಂತ ಲೆಟರನ್ನು ಬರೀಬೇಕು. ಆ ಲೆಟರ್ಗೆ ಆ ಒಂದು ಕನ್ಸರ್ನ್ಡ್ ಕಮಿಷನರ್ ಅಥವಾ ಪೊಲೀಸ್ ಆಫೀಸರ್ ಒಪ್ಪಿದ್ರೆ ಮಾತ್ರ ಅವರು ಆ ಸ್ಥಳಕ್ಕೆ ಬರಬೇಕು. ಸೊ ಹಾಗಾಗಿ ಏಕಾಏಕಿ ಬರೋದ್ರಿಂದ ಏನಾಗುತ್ತೆ, ಇದೇ ಥರ ಜನ ಕ್ರೌಡ್ ಸೇರ್ಕೊಳ್ಳುತ್ತೆ, ಅಲ್ಲಿ ಆಗೋ ಅನಾಹುತಗಳಿಗೆ ಇಂಡೈರೆಕ್ಟ್ಲಿ ಇವರು ಕೂಡ ಕಾರಣರಾಗ್ತಾರೆ. ಸೊ ಈಗ ಪೊಲೀಸರಿಗೆ ಇನ್ಫಾರ್ಮ್ ಮಾಡಿ ಏನಾದ್ರು ಅಲ್ಲು ಅರ್ಜುನ್ ಆ ಒಂದು ಥಿಯೇಟ್ರಿಗೆ ಬಂದಿದ್ದಾಗಿದ್ದರೆ ಅಲ್ಲಿ ನಡೆಯುವಂತಹ ಕ್ರೌಡನ್ನು ಕಂಟ್ರೋಲ್ ಮಾಡೋದಕ್ಕೆ ಪೊಲೀಸ್ನವರು ಆಲ್ರೆಡಿ ವ್ಯವಸ್ಥೆಯನ್ನು ಮಾಡ್ಕೊಂಡಿರೋರು. ಎಲ್ಲಿ ಹೇಗೆ ಬರಬೇಕು, ಹೇಗೆ ಹೋಗಬೇಕು, ಎಲ್ಲಿ ಶೇಕ್ ಹ್ಯಾಂಡ್ ಕೊಡಬೇಕು, ಎಲ್ಲಿ ಅಭಿಮಾನಿಗಳ ಜೊತೆ ಕೂತು ಸಿನಿಮಾ ನೋಡಬೇಕು, ಎಲ್ಲಿ ಅಭಿಮಾನಿಗಳನ್ನು ಮಾತಾಡಿಸ್ಬೇಕು, ಈ ಥರದ ಒಂದು ಪ್ರೋಟೋಕಾಲನ್ನು ಅವ್ರಿಗೆ ಕೊಟ್ಟಿರೋರು. ಅವರು ಅದೇ ಪ್ರಕಾರ ಬಂದು ಸಿನಿಮಾನ ನೋಡಿಕೊಂಡು ಮಾಮೂಲಿಯಾಗಿ ಹೋಗಿರೋರು. ಸೊ ಆ ಕ್ರೌಡ್ ಕಂಟ್ರೋಲಿಂಗ್ ಕೆಪಾಸಿಟಿ ಅನ್ನೋದು ಪೊಲೀಸ್ನವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಹಾಗಾಗಿ ಅವರು ಅದನ್ನು ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡೋರು. ಅಕಸ್ಮಾತ್ ಅವರೇನಾದರೂ ಅದರಲ್ಲಿ ವಿಫಲ ಆಗಿದ್ದರೆ ಅದಕ್ಕೆ ಪೊಲೀಸ್ ಇನ್ಸ್ಪೆಕ್ಟರ್ಗಳು ಅಥವಾ ಒಂದು ಡಿಪಾರ್ಟ್ಮೆಂಟ್ ಕಾರಣ ಆಗ್ತಿತ್ತು, ಅಲ್ಲು ಅರ್ಜುನ್ ಅಲ್ಲ. ಸೊ ಹೀಗಾಗಿ ಏಕಾಏಕಿ ಒಬ್ಬ ಸೆಲೆಬ್ರಿಟಿ ಬೇಜವಾಬ್ದಾರಿಯುತವಾಗಿ ಬಂದಿರೋದ್ರಿಂದ ಇದು ಕಾನೂನು ಉಲ್ಲಂಘನೆ ಅನ್ನೋ ಒಂದು ಪ್ರಕರಣದ ಅಡಿಯಲ್ಲಿ ಈ ಒಂದು ಪ್ರಕರಣ ಸೇರ್ಕೊಳ್ಳೋದ್ರಿಂದ ಸೊ ಈ ಒಂದು ಸಾವಿಗೆ ಅಲ್ಲು ಅರ್ಜುನ್ ಕೂಡ ಪರೋಕ್ಷವಾಗಿ ಕಾರಣ. ಇವ್ರು ಬರಲಿಲ್ಲ ಅಂದಿದ್ರೆ ಅವ್ರು ಯಾರು ಓಡೋಗ್ತಾ ಇರಲಿಲ್ಲ. ಅಕಸ್ಮಾತ್ ಇವರು ಪೊಲೀಸ್ ಇನ್ಸ್ಪೆಕ್ಟರ್ಗೆ ಅವ್ರಿಗೆ ಇವ್ರಿಗೆ ಹೇಳಿ ಆ ಒಂದು ಪ್ರೋಟೋಕಾಲ್ ಮುಖಾಂತರ ಬಂದಿದ್ದಿದ್ರೆ ಈ ಒಂದು ಅವಘಡ ಸಂಭವಿಸ್ ಸಂಭವಿಸ್ತಾ ಇರಲಿಲ್ಲ. ಹಾಗಾಗಿ ಸೆಲೆಬ್ರಿಟಿಗಳು ಅಂದ ಕೂಡಲೇ ನಾವು ಅನ್ಕೋತೀವಿ, ಏ ನಮ್ಮಂಗೆ ಅವ್ರು ಪಾನಿಪುರಿ ತಿಂತಾರ, ನಮ್ಮಂಗೆ ಅವ್ರು ರೋಡ್ ಸೈಡಲ್ಲಿ ಟೀ ಕುಡಿತಾರ, ನಮ್ಮಂಗೆ ಅವ್ರು ಅಲ್ಲಿಗೆ ಬರ್ತಾರ ಇಲ್ಲಿಗೆ ಬರ್ತಾರ ಅಂತ. ಬಟ್ ಅವ್ರಿಗೆ ಎಷ್ಟು ಜನಪ್ರಿಯತೆ ಹೆಚ್ಚಾಗುತ್ತೋ ಅಷ್ಟು ಅವ್ರಿಗೆ ಬೇಲಿ ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಅವ್ರು ಎಲ್ಲಿಗಾರು ಹೋಗಬೇಕು ಅಂದರೆ ಫ್ರೀಯಾಗಿ ಹೋಗೋಕ್ಕಾಗಲ್ಲ, ಫ್ರೀಯಾಗಿ ಮಾತಾಡೋದಕ್ಕಾಗಲ್ಲ, ಫ್ರೀಯಾಗಿ ಎಲ್ಲೋ ಹೋಗಿ ಒಂದು ಟೀ ಕುಡಿಬೇಕು ಅನ್ಸಿದ್ರೆ ಅವ್ರು ಮಾಡೋದಕ್ಕಾಗಲ್ಲ. ಅವ್ರಿಗೆ ಅವ್ರದ್ದೇ ಆದಂಥ ಪ್ರೋಟೋಕಾಲ್ ಇರುತ್ತೆ because of ಈ ಕ ಈ ಥರದ ಒಂದು ಪ್ರಕ್ರಿಯೆಗಳು ನಡೆಯೋದ್ರಿಂದ. ಸೊ ಅಲ್ಲೂ ಕೂಡ ಹುಚ್ಚೆದ್ದ ಅಭಿಮಾನಿಗಳು ಓಡೋ ಓಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಲ್ಲಿ ಕಾಲು ತುಳಿತಕ್ಕೆ ಹಲವಾರು ಜನ ಒಂದು ಸ್ವಲ್ಪ ಗಾಯಗೊಂಡಿದ್ದಾರೆ ಅಂತ ಹೇಳಲಾಗ್ತಿದೆ. ಒಂದು ಮಹಿಳೆಯ ಪ್ರಾಣ ಅಲ್ಲೇ ಸ್ಪಾಟಲ್ಲೇ ಹೋಗಿದೆ. ಸೊ ಈ ಹೀಗಾಗಿ ಬೇಜವಾಬ್ದಾರಿಯ ಒಂದು <clears throat> ನಡವಳಿಕೆ ಅಂತ ಮತ್ತು ಕಾನೂನು ಉಲ್ಲಂಘನೆ ಅಂತ ಯಾವುದೇ ಪ್ರೋಟೋಕಾಲನ್ನು ಪಾಲಿಸದೇನೆ ಅವರು ಅಲ್ಲಿಗೆ ಬಂದಿದ್ದರಿಂದ ಅವ್ರ ಮೇಲೆ ಪ್ರಕರಣ ದಾಖಲಾಗಿದೆ. ಇದಕ್ಕೆ ಅಲ್ಲು ಅರ್ಜುನ್ ಕಾರಣನ ಅಂತ ಕೇಳಿದ್ರೆ ಖಂಡಿತ ಅದು ಕಾನೂನಾತ್ಮಕವಾಗಿ ಅವ್ರು ಮಾಡಿರೋ ತಪ್ಪು. ಇನ್ನು ಮಾಮೂಲಿ ಅಂತೆ ಶೋಗಳು ನೋಡೋದು ಅದೆಲ್ಲ ಕಾಮನ್. ಆಮೇಲೆ ಇವರು ಆಲ್ರೆಡಿ ಈಗ ಎಷ್ಟೋ ಹಿಟ್ ಸಿನಿಮಾಗಳನ್ನು ಕೊಟ್ಟಿರುವಂಥ ನಟ, ಪ್ರೋಟೋಕಾಲ್ ಬಗ್ಗೆ ಇವರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ, ಯಾವ ಥರ ನಾನು ಪ್ರೋಟೋಕಾಲ್ಗಳನ್ನು ಫಾಲೋ ಅಪ್ ಮಾಡಬೇಕು ಅನ್ನೋದು ಕೂಡ ಗೊತ್ತಿರುತ್ತೆ. ಸೊ ಇವ್ರು ಮಾಡಬೇಕಿತ್ತು. ಆಗಿರೋ ಒಂದು ಅವಾಂತರ ಇವಾಗ ರಾಜಕೀಯ ಪ್ರೇರಿತವಾಗಿ ಅದು ಹೋಗ್ತಾ ಇದೆ. ರಾಜಕೀಯವಾಗಿ ಈ ಒಂದು ಪ್ರಕರಣ ವಾದ ವಿವಾದಗಳನ್ನು ಹುಟ್ಟುಹಾಕ್ತಾ ಇದೆ. ಸೊ ಇದು ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅನ್ನೋದನ್ನು ಕಾಯಬೇಕು. ಇದಾಗಿತ್ತು ಅಲ್ಲು ಅರ್ಜುನ್ ಅವರ ವಿವಾದಕ್ಕೆ ಸಂಬಂಧಪಟ್ಟಂಥ ಒಂದು ಚಿಕ್ಕ ಮಾಹಿತಿ. Thank you.